Hi friends B M T C conductor ಹುದ್ದೆಯ one raise to one provisional selection list ಬಿಟ್ಟಿದ್ದಾರೆ ಸೊ ಫ್ರೆಂಡ್ಸ್ ತುಂಬ ಜನರಿಗೆ ಈಗ ತುಂಬ ಡೌಟ್ಸ್ಗಳು ಇದೆ ಸೊ ನನಗೆ ಗೊತ್ತಿದ್ದ ಪ್ರಕಾರ ಎಲ್ಲರ ಒಂದು ಡೌಟನ್ನು ನಾನು ಕ್ಲಿಯರ್ ಮಾಡಲು ಈ ಒಂದು ವಿಡಿಯೋ ಮೂಲಕ ಕೆಲವಷ್ಟು ಮಾಹಿತಿಯನ್ನು ನಿಮಗೆ ನೀಡುತ್ತೇನೆ ಮೊದಲನೇದಾಗಿ ಈ ಈಗ ಫೈನಲ್ ಲಿಸ್ಟ್ ಈಗ ಪ್ರೊವಿಷನಲ್ ಲಿಸ್ಟ್ ಬಿಟ್ಟಿದ್ದಾರೆ ಎರಡು ಸಾವಿರದ ಎರಡು ನೂರ ಎಂಬತ್ತ ಆರು ಅಭ್ಯರ್ಥಿಗಳ ಈಗ ನೆಕ್ಸ್ಟ್ ಸೆಲೆಕ್ಷನ್ ಅಂದರೆ ಫೈನಲ್ ಸೆಲೆಕ್ಷನ್ ಲಿಸ್ಟ್ ಯಾವಾಗ ಬಿಡುತ್ತಾರೆ ಅದೇ ರೀತಿ ಸೆಕೆಂಡ್ ಲಿಸ್ಟ್ ಬಿಡುತ್ತಾರೆ ಅಥವಾ ಇಲ್ಲ ಮೆಡಿಕಲ್ ಸರ್ಟಿಫಿಕೇಟ್ ನೀವು ಎಲ್ಲಿ ಮಾಡಿಸಬೇಕು ಅದೇ ರೀತಿ ನಿಮಗೆ ಈಗ ನೆಕ್ಸ್ಟ್ ಆರ್ಡರ್ ಕಾಪಿ ಯಾವಾಗ ಸಿಗಬಹುದು ಅದೇ ರೀತಿ ಇನ್ನೊಂದು ಇದಕ್ಕೆ ಸಿಂಧುತ್ವ ಮಾಡಿಸಬೇಕಾ ಇದರ ಬಗ್ಗೆ ಕೂಡ ಮಾಹಿತಿಯನ್ನು ನೀಡುತ್ತೇನೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ ಮೊದಲನೇದಾಗಿ ಈಗ ಫೈನಲ್ ಲಿಸ್ಟ್ ಯಾವಾಗ ಬಿಡುತ್ತಾರೆ ಅಂತ ಸೊ ಫೈನಲ್ ಲಿಸ್ಟ್ ಫ್ರೆಂಡ್ಸ್ ನಿಮಗೆ ಗೊತ್ತಿದೆ ಮೂವತ್ತ ಒಂದನೇ ತಾರೀಕಿನವರೆಗೆ ಈ ತಿಂಗಳ ಎಂಡ್ ಮೂವತ್ತ ಒಂದನೇ ತಾರೀಕುವರೆಗೆ ನಿಮಗೆ ಈ ಒಂದು ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟಿನಲ್ಲಿ ಎರಡು ನೂರ ಎರಡು ಸಾರಿ ಎರಡು ಸಾವಿರದ ಎರಡು ನೂರ ಎಂಬತ್ತ ಆರು ಲಿಸ್ಟಿನಲ್ಲಿ ಏನಾದರೂ ಆಕ್ಷೇಪಣೆ ಇದ್ದರೆ ನಿಮ್ಮ ಒಂದು ಪರ್ಸಂಟೇಜ್ ಹೆಚ್ಚಾಗಿದ್ದು ಲಿಸ್ಟಿನಲ್ಲಿ ಹೆಸರು ಇಲ್ಲದಿದ್ದರೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬಹುದು ಸೊ ಅದನ್ನೆಲ್ಲ ಅವರು ನೋಡುತ್ತಾರೆ ಮೂವತ್ತ ಒಂದನೇ ತಾರೀಕುವರೆಗೆ ಅವರೇ ವೇಟ್ ಮಾಡುತ್ತಾರೆ ಯಾರಾದರೂ ಆಕ್ಷೇಪಣೆ ಸಲ್ಲಿಸುತ್ತಾರೆ ಅಂತ ಮೂವತ್ತ ಒಂದು ತಾರೀಕು ಆದ ಮೇಲೆ ನೆಕ್ಸ್ಟ್ ಎರಡು ಮೂರು ಫೆಬ್ರವರಿ ಎರಡು ಅಥವಾ ಮೂರು ತಾರೀಕಿನ ಒಳಗೆ ನಿಮ್ಮ ಒಂದು ಫೈನಲ್ ಸೆಲೆಕ್ಷನ್ ಲಿಸ್ಟ್ ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ ಫ್ರೆಂಡ್ಸ್ ಎರಡನೇದಾಗಿ ಸೆಕೆಂಡ್ ಲಿಸ್ಟ್ ಬಿಡುತ್ತಾರೆ ಅಥವಾ ಇಲ್ಲ ಅಂತ ನೋಡಿ ಫ್ರೆಂಡ್ಸ್ ನನಗೆ ತುಂಬ ಜನರು ಕಮೆಂಟ್ ಮುಖಾಂತರ ಹೇಳಿದ್ದಾರೆ ಎಚ್ ಕೆದಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದಾರೆ ಅದೇ ರೀತಿ ನಾನ್ ಎಚ್ ಕೆದಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದಾರೆ ಅಂತ friends so almost H K ಅವರದ್ದು ಎಲ್ಲ ಪ್ರೊಸೆಸ್ ಮುಗಿದಿದೆ I think ಅವರು ಡ್ಯೂಟಿ ಕೂಡ ಮಾಡುತ್ತಾ ಇದ್ದಾರೆ ಸೊ ಯಾರು ಎನ್ ಎಚ್ ಕೆದಲ್ಲಿ ಸೆಲೆಕ್ಟ್ ಆದರೆ ಎಚ್ ಕೆದಲ್ಲಿ ಆಲ್ರೆಡಿ ಅವರು ಡ್ಯೂಟಿ ಮಾಡುತ್ತಾ ಇದ್ದಾರೆ ಎನ್ ಎಚ್ ಕೆದಲ್ಲಿ ಆಮೇಲೆ ಅಲ್ಲಿ ಸೀಟ್ ಖಾಲಿ ಇರುತ್ತದೆ ಅಲ್ಲಿ ನಿಮಗೆ ಸೀಟ್ ಖಾಲಿ ಇದ್ದರೆ ಅವರಿಗೆ ಟೋಟಲ್ ಎರಡು ಸಾವಿರದ ಎರಡು ನೂರ ಎಂಬತ್ತ ಆರು ಅಭ್ಯರ್ಥಿಗಳು ಬೇಕಾಗಿದ್ದಾರೆ ಅಲ್ಲಿ ಖಾಲಿ ಇದ್ದರೆ ನಿಮಗೆ ಅಲ್ಲಿ ಸೆಕೆಂಡ್ ಲಿಸ್ಟ್ ಬಿಡುತ್ತಾರೆ ಅದೇ ರೀತಿ ಸೇಮ್ ತುಂಬ ಜನರು ಎಚ್ ಕೆದಲ್ಲಿ ಅವರಿಗೆ ಜಾಬ್ ಮಾಡಲು ಇಷ್ಟ ಇರುವುದಿಲ್ಲ ಎನ್ ಎಚ್ ಕೆದಲ್ಲಿ ಹೋಗುತ್ತಾರೆ ಸೊ ಅಂಥವರಿಗೆ ಕೂಡ ಇಲ್ಲಿ ಆಮೇಲೆ ಎನ್ ಎಚ್ ಕೆದಲ್ಲಿ ಕೂಡ ಸೆಕೆಂಡ್ ಲಿಸ್ಟ್ ಬಿಡುವ ಚಾನ್ಸಸ್ ಇದೆ ಬಿಡುತ್ತಾರೆ ಫ್ರೆಂಡ್ಸ್ ಅಲ್ಲಿ ಕೂಡ ಎರಡು ನೂರ ಹನ್ನೆರಡು ಅಭ್ಯರ್ಥಿಗಳ ಲಿಸ್ಟಷ್ಟೇ ಅವರು ಫೈನಲ್ ಲಿಸ್ಟ್ ಬಿಟ್ಟಿದ್ದಾರೆ ಟೋಟಲ್ ಅವರಿಗೆ ಎರಡು ನೂರ ಹದಿನಾಲ್ಕು ಅಭ್ಯರ್ಥಿಗಳ ಒಂದು ಲಿಸ್ಟ್ ಬೇಕಿತ್ತು ಅಭ್ಯರ್ಥಿಗಳು ಬೇಕಿತ್ತು ಸೊ ಈಗ ನೆಕ್ಸ್ಟ್ ಅವರು ಎರಡು ಒಂದು ಎಚ್ ಕೆ ಮತ್ತು ಎನ್ ಎಚ್ ಕೆದಲ್ಲಿ ಅವರು ನೋಡುತ್ತಾರೆ ಎಷ್ಟು ಅಭ್ಯರ್ಥಿಗಳು ಪ್ರೆಸೆಂಟ್ ಆಗುತ್ತಾರೆ ಕೆಲಸಕ್ಕೆ ಜಾಯಿನ್ ಆಗುತ್ತಾರೆ ನೋಡಿ. ಆಮೇಲೆ ಒಂದು ಫೈನಲ್ ಆಗಿ ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡದು ಒಂದು ನೋಡಿ ಅವರು H K non H K calculate ಮಾಡಿ ಸೆಕೆಂಡ್ ಲಿಸ್ಟ್ ಎಚ್ ಕೆನಲ್ಲಿ ಕೂಡ ಬಿಡುತ್ತಾರೆ. ಆಮೇಲೆ ಎನ್ ಎಚ್ ಕೆದಲ್ಲಿ ಕೂಡ ಎಷ್ಟು ಅಭ್ಯರ್ಥಿಗಳು ಅವರಿಗೆ ಬೇಕಾಗುತ್ತಾರೆ ಅದನ್ನೆಲ್ಲ ನೋಡಿ ಅವರು ಸೆಕೆಂಡ್ ಲಿಸ್ಟ್ ಬಿಡುವ ಚಾನ್ಸಸ್ ಇದೆ ಫ್ರೆಂಡ್ಸ್. ಬಟ್ ಎಕ್ಸಾಕ್ಟಾಗಿ ಯಾವಾಗ ಬಿಡುತ್ತಾರೆ ಅಂತ ಹೇಳಲು ಸಾಧ್ಯವಿಲ್ಲ, ಯಾಕಂದರೆ ಇವರ ಒಂದು ಎಲ್ಲ ಎನ್ ಎಚ್ ಕೆ ಅವರ ಸಂಪೂರ್ಣ ಪ್ರೊಸೆಸ್ ಮುಗಿಯಬೇಕು, ಆಮೇಲೆ ಸೆಕೆಂಡ್ ಲಿಸ್ಟ್ ಬಿಡಬಹುದು ಫ್ರೆಂಡ್ಸ್. ಸೊ ಥರ್ಡ್ ನೋಡುವುದಾದರೆ ಈಗ ನಿಮಗೆ ಅಲ್ಲಿ ಒಂದು ಮೆಡಿಕಲ್ ಟೆಸ್ಟ್ ಮಾಡಲು ಈ ಒಂದು ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ನಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ನೀವು ಇಲ್ಲಿ ನೋಡಬಹುದು. ನೋಡಿ, ಫೋರ್ತ್ ನಂಬರ್ ಫೋರ್ತ್, ಆಯ್ಕೆಯಾದ ಅಭ್ಯರ್ಥಿಗಳು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಪದವೃತ್ತ ಮತ್ತು ನೇಮಕಾತಿ ನಿಯಮಾವಳಿ ಹತ್ತೊಂಬತ್ತು ನೂರ ಎಂಬತ್ತೆರಡರ ಶೆಡ್ಯೂಲ್ ಬಿ ಮತ್ತು ಅನುಬಂಧ ಬಿರಲ್ಲಿ ತಿಳಿಸಿರುವಂತೆ ಕಣ್ಣು ಪರೀಕ್ಷೆ ಮತ್ತು ಹಾಗೂ ವೈದ್ಯಕೀಯ ಪರೀಕ್ಷೆಗಳನ್ನು ಜಿಲ್ಲಾ ವೈದ್ಯಾಧಿಕಾರಿ ಹಾಗೂ ಸೂಕ್ತ ವೈದ್ಯಕೀಯ ಪ್ರಾಧಿಕಾರದಿಂದ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಪಡೆದು ಸಲ್ಲಿಸಿದ್ದಲ್ಲಿ ಮಾತ್ರ ನೇಮಕಾತಿಗೆ ಪರಿ ಪರಿಗಣಿಸಲಾಗುವುದು. ಅಂದರೆ ಫ್ರೆಂಡ್ಸ್, ನಿಮಗೆ ನಿಮ್ಮ ಒಂದು ಜಿಲ್ಲಾ ವೈದ್ಯಾಧಿಕಾರದಿಂದ ಕಣ್ಣು ಮತ್ತು ಕಿವಿ ಟೆಸ್ಟ್ ಮಾಡುತ್ತಾರೆ ಅಂತ ಎಚ್ ಕೆದವರು ತಿಳಿಸಿಕೊಟ್ಟಿದ್ದಾರೆ. ನೋಡಿ, ಅವರು ಇಲ್ಲಿ ನೀವು ಮಾಡಬೇಕು, ಅಲ್ಲಿ ಅವರಿಗೆ ಎಚ್ ಕೆದವರಿಗೆ ನೀವೇ ಖುದ್ದಾಗಿ ಮಾಡಿಸಿಕೊಂಡು ಬರಲು ಅವರು ಹೇಳಲಿಲ್ಲ. ಅವರೇ ಒಂದು ಹಾಸ್ಪಿಟಲ್ ಅವರಿಗೆ ಅಲ್ಲಿ ವಿಕ್ಟೋರಿಯಾ ಹಾಸ್ಪಿಟಲ್ ರೆಫರ್ ಮಾಡಿದರು. ಸೊ ಎಲ್ಲ ಅಭ್ಯರ್ಥಿಗಳು ಅಲ್ಲಿ ಹೋಗಿ ತಮ್ಮ ಒಂದು ಟೆಸ್ಟ್ ಒಂದು ಮೆಡಿಕಲ್ ಟೆಸ್ಟನ್ನು ಅವರು ಮಾಡಿದರು ಫ್ರೆಂಡ್ಸ್. ಸೊ ನೀವು ನೆಕ್ಸ್ಟ್ ಹೀಗೆ ಯಾರೂ ಕೂಡ ಟೆಸ್ಟ್ ಮಾಡುವ ಅವಶ್ಯಕತೆ ಇಲ್ಲ, ಯಾಕಂದರೆ ಅವರೇ ನಿಮಗೆ ರೆಫರ್ ಮಾಡುತ್ತಾರೆ ಯಾವ ಒಂದು ಹಾಸ್ಪಿಟಲಿಗೆ ಹೋಗಿ ನೀವು ವೈದ್ಯಕೀಯ ಒಂದು ಮೆಡಿಕಲ್ ಟೆಸ್ಟ್ ಮಾಡಿಸಬೇಕಂತ ಫ್ರೆಂಡ್ಸ್. ಯಾಕಂದರೆ ಎಚ್ ಕೆದವರಿಗೂ ಹಾಗೆ ಮಾಡಿದರು. ಬಟ್ ನಿಮಗೆ ಅವರು ಮಾಹಿತಿಯನ್ನು ನೀಡುತ್ತಾರೆ. ನೆಕ್ಸ್ಟ್ ಅವರು ನಿಮಗೆ ಆರ್ಡರ್ ಕಾಪಿ ತೆಗೆದುಕೊಳ್ಳಲು ಒಂದು ಡೇಟ್ ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ. ನೀವು ಎಲ್ಲ ನಿಮ್ಮ ಒಂದು ಒರಿಜಿನಲ್ ದಾಖಲಾತಿಗಳೊಂದಿಗೆ ಹೋಗುವಾಗ ನೀ ಅಲ್ಲಿ ಹೋಗಿ ಕೇಳಬಹುದು, ನೀವು ಎಲ್ಲಿ ನಮಗೆ ವೈದ್ಯಕೀಯ ನಾವು ಟೆಸ್ಟ್ ಮೆಡಿಕಲ್ ಟೆಸ್ಟ್ ಮಾಡಿಸಬೇಕಂತ ಅವರು ಹೇಳುತ್ತಾರೆ. ನೀವು ಅಲ್ಲಿ ಆ ಒಂದು ಹಾಸ್ಪಿಟಲಿಗೆ ಹೋಗಿ ನೀವು ನಿಮ್ಮ ಒಂದು ಟೆಸ್ಟನ್ನು ಮಾಡಿಸಬೇಕು ಫ್ರೆಂಡ್ಸ್. ಅದಾದ ನಂತರ ನಿಮಗೆ ಅಲ್ಲಿ ಏಳು ದಿನದ ಒಂದು ಟ್ರೈನಿಂಗನ್ನು ನೀಡುತ್ತಾರೆ. ಅಲ್ಲಿ ಬೆಂಗಳೂರಿನಲ್ಲಿ ವಡ್ಡರಹಳ್ಳಿ ಆ ಒಂದು ಪ್ಲೇಸಿನಲ್ಲಿ ಬೆಸ್ಕಾಮಿನ ತರಬೇತಿ ಕೇಂದ್ರ ಇದೆ. ಅಲ್ಲಿ ನಿಮಗೆ ಏಳು ದಿನದ ತರಬೇತಿಯನ್ನು ಅವರು ನೀಡುತ್ತಾರೆ ಫ್ರೆಂಡ್ಸ್. ನೋಡಿ, ಆಮೇಲೆ ಆಯ್ಕೆಗೊಂಡ ಹುದ್ದೆಗಳಲ್ಲಿ ಅಭ್ಯರ್ಥಿಗಳಿಗೆ ಒಂದು ವರ್ಷಗಳ ಕಾಲ ತರಬೇತಿಗೆ ಒಳಪಟ್ಟಿರುತ್ತಾರೆ. ಟ್ರೈನಿಂಗ್ ಪೀರಿಯಡ್ ಅಂತ ಹೇಳಬಹುದು. ಅಲ್ಲಿ ನಿಮಗೆ ಸ್ಯಾಲರಿ ತುಂಬ ಜನರು ಕೇಳಿದ್ದಾರೆ, ಅವರು ನೋಟಿಫಿಕೇಷನ್ನಲ್ಲಿ ತಿಳಿಸಿದ್ದಾರೆ.
I think ನಿಮಗೆ ಅಲ್ಲಿ ಹದಿನಾಲ್ಕು ಸಾವಿರದ ಐದುನೂರು ಫಸ್ಟ್ ಒಂದು ಟ್ರೈನಿಂಗ್ ಪಿರಿಯಡ್ನಲ್ಲಿ ನಿಮಗೆ ತರಬೇತಿ ಭತ್ಯೆ ಅಂತ ಅವರು ನೀಡುತ್ತಾರೆ. ಸೊ ಫ್ರೆಂಡ್ಸ್, ನೀವು ಅಲ್ಲಿ ಯಾವುದೇ ರೀತಿಯಿಂದ ಆಬ್ಸೆಂಟ್ ಆಗಬೇಡಿ. ಅದೇ ರೀತಿ ಯಾವುದೇ ತಪ್ಪನ್ನು ಕೂಡ ಮಾಡಬೇಡಿ. ಯಾಕಂದರೆ ಆಮೇಲೆ ನಿಮಗೆ ಪರ್ಮಿನೆಂಟ್ ಅವರು ಮಾಡುವುದಿಲ್ಲ, ಹೋಲ್ಡ್ನಲ್ಲಿ ಇಡುತ್ತಾರೆ ಏನಾದರೂ ನೀವು ತಪ್ಪು ಮಾಡಿದರೆ. ಸೊ ಫ್ರೆಂಡ್ಸ್, ನೀವು ಈ ಒಂದು ವರ್ಷದಲ್ಲಿ ವೆರಿ ಕೇರ್ಫುಲಿ ಅಂತಲೇ ಹೇಳಬಹುದು. ನೀವು ನೀವು ಡ್ಯೂಟಿಯನ್ನು ಮಾಡಿ. ಅದೇ ರೀತಿ ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕೇಳಬಹುದು. ಅದೇ ರೀತಿ ಸಿಂಧತ್ವ ಅದು ನೋಡಿ, ಇಲ್ಲಿ ಈ ಒಂದು ನೋಟಿಫಿಕೇಷನಲ್ಲಿ ಕೂಡ ನಾನು ನೋಡಿದೆ. ಅದೇ ರೀತಿ ಸಿಂಧತ್ವ ಬೇಕಾದರೆ ಇಲ್ಲಿ ಅವರು ಮೆನ್ಷನ್ ಮಾಡುತ್ತಿದ್ದರು. ಬಟ್ ಯಾವುದೇ ರೀತಿಯಿಂದ ನಿಮಗೆ ಸಿಂಧತ್ವ ಬೇಕಾಗಿಲ್ಲ. ನಿಮ್ಮ ಕಾಸ್ಟ್ ಸರ್ಟಿಫಿಕೇಟ್ ಆಲ್ರೆಡಿ ನಿಮ್ಮ ಹತ್ತಿರ ಇದೆ, ಅದೇ ನಡೆಯುತ್ತದೆ. ಅದೇ ರೀತಿ ಒಬ್ಬರು ಕಮೆಂಟ್ ಮಾಡಿದವರು, ಅವರು ಕಾಸ್ಟ್ ಸರ್ಟಿಫಿಕೇಟ್ ಎಕ್ಸ್ಪೈರ್ ಆಗಿದೆ ಅಂತ. ಫ್ರೆಂಡ್ಸ್, ನೀವು ಹಳದೇ ತೆಗೆದುಕೊಂಡು ಹೋಗಿ, ಯಾಕಂದರೆ ಆಲ್ರೆಡಿ ನಿಮ್ಮ ಒಂದು ವೆರಿಫಿಕೇಷನ್ ಕೂಡ ಮುಗಿದಿದೆ, ನೀವು ಫೈನಲ್ ಲಿಸ್ಟ್ನಲ್ಲೂ ಕೂಡ ಸೆಲೆಕ್ಟ್ ಆಗಿದ್ದೀರಿ. ಬಟ್ ನೀವು ರಿನಿವಲಿಗೆ ಹಾಕಿ, ಮೇ ಬಿ ಕೇಳಿದರೆ ನೀವು ಹೇಳಬಹುದು. ನಿಮ್ಮ ಒಂದು ರಿನಿವಲ್ನಲ್ಲಿ ನೀವು ಹಾಕಿ, ಅಷ್ಟು ಬೇಗ ಬರುತ್ತದೆ. ಒನ್ ವೀಕ್ನಲ್ಲಿ ನಿಮ್ಮ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಕೂಡ ಬರುತ್ತದೆ. ನೀವು ರಿನಿವಲ್ ಮಾಡುವುದು ಒಳ್ಳೆಯದು ಫ್ರೆಂಡ್ಸ್. ಅದೇ ರೀತಿ ಇದರ ಇದನ್ನು ಹೊರತುಪಡಿಸಿ ಮತ್ತೆ ಏನಾದರೂ ನಿಮಗೆ ಡೌಟ್ ಇದ್ದರೆ ಫ್ರೆಂಡ್ಸ್, ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.